ಗೈಸ್ ನಮಸ್ತೆ, ನಾನು ನಿಮ್ಮ ನಂದೀಶ ತುಮಕೂರು. ನೀವು ನೋಡ್ತಿರೋದು N4 Nandi Kannada YouTube channel. Guys, ಇವತ್ತು ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಬಂದಿದ್ದೀನಿ ಅಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಸಿಮೆಂಟ್ ಕಂಬಗಳು ಕಾಂಪೌಂಡ್ಗಳಿಗೆ ತಯಾರಾಗುತ್ತೆ ಗೊತ್ತಾ, ಮತ್ತು ಶೆಡ್ಗಳಿಗೆಲ್ಲ ಸಿಮೆಂಟ್ ಕಂಬಗಳು ತಯಾರಾಗುತ್ತೆ ಗೊತ್ತಾ, ಆ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಈ ಬಿಸ್ನೆಸ್ ಮಾತ್ರ ಗ್ರಾಮೀಣ ಭಾಗದಲ್ಲಿ ಶುರು ಮಾಡಿದ್ರೆ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಈ ಬಿಸ್ನೆಸ್ ಬಗ್ಗೆ ನನ್ನ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಚಿಕ್ಕದಾಗಿ ಶುರು ಮಾಡಿ ಒಂದು ವರ್ಷಕ್ಕೆ ಕೋಟಿ ಮೇಲೆ ಟರ್ನ್ ಓವರ್ ಮಾಡ್ಬೋದು ಅಂಥ ಬಿಸ್ನೆಸ್ ಇದು. ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಗಾಯ್ಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕಂಬಗಳು ಬಂದ್ಬಿಟ್ಟು ನಿನ್ನೆ ಮಾಡಿರುವಂಥ ಕಂಬಗಳು. ಇದು ಬಂದು ಫಾರೆಸ್ಟಿಂದ ಆರ್ಡ್ರ್ ಕೊಟ್ಟು ಮಾಡಿಸ್ತಾ ಇದ್ದಾರಂತೆ. ಫಾರೆಸ್ಟಲ್ಲಿ ಬೌಂಡ್ರಿಗೆ ಮುಳ್ತಂತಿ ಕಂಬ ಹಾಕಿರ್ತಾರಲ್ಲ, ಆ ಕಂಬಗಳು. ಇದೇ ಕಂಬದ ಸೈಜಿಗಿನ್ನ ಒಂಚೂರು ಚಿಕ್ಕದಾಗಿ ಸೈಜ್ ಮಾಡಿದ್ರೆ ನಮ್ಮ ಜಮೀನುಗಳಿಗೂ ಹಾಕೊಬೋದು. ಇದು ಬಂದ್ಬಿಟ್ಟು 1000 ಲೀಟ್ರು ಡ್ರಮ್ ಇದು. ಇದರಲ್ಲಿ ಒಂದು ದಿವಸಕ್ಕೆ 70ರಿಂದ 80 ಕಂಬಗಳು ಮಾಡ್ತಾರಂತೆ. ಇವ್ರ ಹತ್ರ ಏನೇನು ಮಷಿನ್ ಐತೆ ಅಂತ ನೋಡೋದಾದರೆ, ಇದು ಬಂದು ವೈಬ್ರೇಟರ್ ಮಿಷಿನ್ ಅಂತ ಹೇಳ್ತಾರೆ. ಇದ್ರ ಹಿಂದ್ಗಡೆ ಐತಲ್ಲ, ಇದು ಜೆಲ್ಲಿ ಮತ್ತು ಸಿಮೆಂಟು ಮಿಕ್ಸರು, ಈ ಮಿಷಿನ್ ಒಂದಿರಬೇಕು. ಆಮೇಲೆ ಕರೆಂಟು ಹೋದಾಗ ಜನ್ರೇಟ್ರ್ ಬೇಕಲ್ಲ, ಹಾಗಾಗಿ ಒಂದು ಜನ್ರೇಟ್ರ್ ಕೂಡ ಐತಿ ಇವ್ರ ಹತ್ರ. ಕಂಬ ರೆಡಿಯಾಗಿರೋದನ್ನ ಇದರಲ್ಲಿ ಇಟ್ಕೊಂಡೋಗಿ ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಸಾಗ್ಸೋಕ್ಕೆ ಇದೊಂದು ತಳ್ಳೋ ಗಾಡಿ ಮಾಡ್ಕೊಂಡವ್ರು ಚಿಕ್ಕದಾಗಿ. ಆಮೇಲೆ ಇಲ್ಲಿ ಇದು ಇಲ್ಲಿ ನೋಡಿ, ಇಲ್ಲಿ ಇದು ಇವ್ರು ಮಾಡ್ತಾ ಇರೋ ಅಂಥ ಕಂಬದ ಅಚ್ಚು ಇದು. ನಾವು ಯಾವ ಸೈಜಿಗೆ ಬೇಕಾದ್ರೂ ಯಾವ ಥರ ಕಂಬಕ್ಕೆ ಬೇಕಾದ್ರೂ ಅಚ್ಚುಗಳು ಮಾಡಿಸ್ಕೊಬೋದು. ಇಲ್ಲಿ ನೋಡಿ, ಇಷ್ಟೆಲ್ಲ ಕಂಬಗಳು ರೆಡಿ ಮಾಡಿದ್ದಾರೆ. ಇದು ಬಂದು 8 mm 10 mm ರಾಡ್ನ ಸಿಮೆಂಟು ಕಂಬದೊಳಗಡೆ ಹಾಕ್ತಾರಲ್ಲ, ಅದಕ್ಕೆ ರೆಡಿ ಮಾಡಿ ಇಟ್ಟವ್ರೆ. ಇದಿಷ್ಟನ್ನು ಕಂಬಗಳು ತಯಾರು ಮಾಡೋದಕ್ಕೆ ಬೇಕಾಗಿರೋವಂಥ ಮಷಿನ್ಗಳು. ಇನ್ನೇನು ಇವರು ಕೆಲಸ ಶುರು ಮಾಡ್ತಾರೆ. ಇವರು ಬಂದು ಉತ್ತರ ಪ್ರದೇಶದಿಂದ ಬಂದಿದ್ರಂತೆ ಕಂಬಗಳು ಮಾಡೋಕ್ಕೆ ಅಂತಾನೆ. ಈ ಬಿಸ್ನೆಸ್ಸು ನಿಮ್ಮ ಹಳ್ಳಿಗಳಲ್ಲಿ 100% ಕ್ಲಿಕ್ ಆಗುತ್ತೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜಮೀನುಗಳಲ್ಲಿ ಬೌಂಡ್ರಿಗಳಿಗೆ ಎಲ್ಲರೂ ಫಸ್ಟು ಕಲ್ಕಂಬ ಮುಳ್ತಂತಿ ಹಾಕ್ತಾಯಿದ್ರು. ಇವಾಗ ಏನಾಗೈತೆ ಅಂದರೆ, ಅದು ಬೇಲಿಗಳು ಬೆಳ್ಕೊಂತೈತಲ್ಲ ಕಲ್ಕಂಬ ಪಕ್ಕ ಎಲ್ಲ, ಅದು ಬೆಂಕಿ ಎಲ್ಲ ಬಿದ್ದಾಗ ಕಲ್ಕಂಬ ಹೀಟಿಗೆ ಒಡೆದೋಗ್ಬಿಡುತ್ತೆ. ಹಂಗಾಗಿ ಇವಾಗ ಏನು ಮಾಡ್ತಾರೆ, ಸಿಮೆಂಟ್ ಕಂಬನೇ ಎಲ್ಲರೂ ಹಾಕ್ತಾಯಿದ್ದಾರೆ. ಆಮೇಲೆ ಶೆಡ್ಡುಗಳಿಗೆ ಎಲ್ಲ ಕಡೆ ಸಿಮೆಂಟ್ ಕಂಬನೇ ಯೂಸ್ ಮಾಡ್ತಾ ಇರೋದು. ಮೊದಲೆಲ್ಲ ನೀವು ಕೂಡ ನೋಡಿರ್ತೀರ, ಕಾಂಪೌಂಡ್ಗಳಿಗೆ ಬರೀ ಆಲೋ ಬ್ರಿಕ್ಸಲ್ಲಿ ಕಾಂಪೌಂಡ್ ಮಾಡ್ತಾಯಿದ್ರು. ಇವಾಗ ಏನಾಗ್ಬಿಟ್ಟೈತೆ ಅಂದರೆ, ಸಿಮೆಂಟ್ ಸ್ಲ್ಯಾಬಲ್ಲೇ ಎಲ್ಲ ಥರ ಕಾಂಪೌಂಡ್ ಮಾಡ್ಬೋದು, ಡಿಸೈನ್ ಡಿಸೈನ್ ಕಾಂಪೌಂಡ್ ಮಾಡ್ಬೋದು. ಅದನ್ನೇ ಇವಾಗ ಎಲ್ಲರೂ ಮಾಡಿಸ್ತಾ ಇರೋದು. ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ, ಕಮ್ಮಿ ಖರ್ಚು ಅಂದ್ಬಿಟ್ಟು ಅದನ್ನೇ ಮಾಡ್ತಾ ಇರೋದು. ಇವಾಗ ನೋಡಿದ್ರಲ್ಲ ಮಷಿನ್ನು, ಈ ಮಷಿನ್ನೆಲ್ಲ ಸೆಕೆಂಡ್ ಹ್ಯಾಂಡ್ಲು ತೊಗೊಬೋದು. ಸೆಕೆಂಡ್ ಹ್ಯಾಂಡ್ಲು ಅಬ್ಬಬ್ಬ ಅಂದರೆ 1 ಲಕ್ಷದೊಳಗಡೆನೆ ಇದೆಲ್ಲ ಮಷಿನ್ ಸಿಕ್ಬಿಡುತ್ತೆ. ಇದು 1 ಲಕ್ಷ ಬಂಡವಾಳ ಹಾಕಿದ್ರೆ ನಿಜವಾಗ್ಲೂ ಈ ಸಿಮೆಂಟು ಬಲ್ಕಾಗಿ ಇಳ್ಸ್ಕೊಂಡ್ರೆ ಅವರೇದು ಬಂದ್ಬಿಟ್ಟು ಸಾಲ ತಂದ್ಬಿಟ್ಟು ಹಾಕೋಗ್ತಾರೆ. ಜಲ್ಲಿನೂ ಅಷ್ಟೇ, ಎಲ್ಲ ಅವರೇ ಸಾಲ ತಂದ್ಬಿಟ್ಟು ಹಾಕೋಗ್ತಾರೆ. ನೀವು ಚಿಕ್ಕದಾಗಿ ಮಾಡ್ತಾಯಿದ್ದೀನಿ ಅಂದರೆ ಒಂದು 50,000 ಇನ್ವೆಸ್ಟ್ ಮಾಡಿದ್ರೆ ಜಲ್ಲಿ, ಸಿಮೆಂಟು ಅವೆಲ್ಲ. ಮೇಯ್ನ್ ಇದರಲ್ಲಿ ಏನಂದರೆ ನೀವು ಮಾಡಿರೋ ಕಂಬಗಳನ್ನ ಮಾರೋದು, ಅಂದರೆ ಮಾರ್ಕೆಟಿಂಗ್ ತುಂಬ ಮುಖ್ಯ. ನೀವು ಸೋಷಿಯಲ್ ಮೀಡಿಯಾ ಅದು ಇದು ಯೂಸ್ ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡಿದ್ರೆ 100% ಸಕ್ಸಸ್ ಆಗೇ ಆಗುತ್ತೆ. ನಾನು ಈ ವಿಡಿಯೋದಲ್ಲಿ ಇವರು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮಾತ್ರ ತೋರಿಸ್ತೀನಿ. ಇವರು ನಾನು ಕಣ್ಣಾರ ನೋಡಿದ್ದೇನೆಂದರೆ ಒಂದು ಚೀಲ ಸಿಮೆಂಟಿಗೆ 12 ಬಾಂಡ್ಲಿ ಡಸ್ಟ್ ಹಾಕ್ತಾರೆ, 8 ಬಾಂಡ್ಲಿ ಜಲ್ಲಿ ಹಾಕ್ತಾರೆ, ಎರಡು ಮಿಕ್ಸ್ ಮಾಡಿಬಿಟ್ಟು ಕಂಬ ಮಾಡ್ತಾರೆ. ಇದು ಬಂದ್ಬಿಟ್ಟು 5ರಿಂದ 6 ಕಂಬ ಆಗುತ್ತಂತೆ ಇವ್ರ ಅಚ್ಚಿಗೆ. ನಾವು ಕಂಬದ ಅಚ್ಚಿನ ಸೈಜನ್ನ ಚಿಕ್ಕದ್ ಮಾಡಿಸ್ಕೊಂಡ್ರೆ ಹತ್ತತ್ರ 8 ಕಂಬ ಆಗುತ್ತಂತೆ. 8 ಕಂಬ ಆಯಿತು ಅಂದರೆ ಒಂದು ಕಂಬನ ಬಂದ್ಬಿಟ್ಟು ಎಲ್ಲ ಕಡೆನೂ 400 ರೂಪಾಯಿ ಮಾರ್ತಾ ಇದ್ದಾರೆ. 8 4 32 ಅಂದರೆ 3200 ರೂಪಾಯಿ ಆಗುತ್ತೆ. ನಾವಿದಕ್ಕೆ ಇನ್ವೆಸ್ಟ್ ಮಾಡಿರೋದು 1000 ರೂಪಾಯಿ ಅಷ್ಟೇ. ಅಂದರೆ ಒಂದು ಚೀಲ ಸಿಮೆಂಟು, ಆಮೇಲೆ ಜಲ್ಲಿ ಡಸ್ಟು, ಈ ಮಿಕ್ಸರ್ ಮಿಷಿನಿಗೆ ಮತ್ತು ಜನ್ರೇಟ್ರಿಗೆ ಎಲ್ಲ ಲೆಕ್ಕ ಹಾಕೊಂಡ್ರೆ 1000 ರೂಪಾಯಿನೂ ಖರ್ಚು ಮಾಡಿರಲ್ಲ, 1000 ರೂಪಾಯಿನೇ ಲೆಕ್ಕ ಹಾಕೊಳ್ಳಿ, ಡೀಸೆಲ್ ಗೀಸೆಲ್ ಎಲ್ಲ ಲೆಕ್ಕ ಹಾಕೊಂಡ್ರು. ಹತ್ತತ್ರ ನಾವಿವಾಗ 400 ರೂಪಾಯಿಗೆ ಮಾರೋದು ಬೇಡ, ಹೊಸ್ದಾಗಿ ಮಾಡ್ತಿರೋದ್ರಿಂದ 300 ರೂಪಾಯಿಗೆ ಮಾರೋಣ ಕಂಬನ. 300 ರೂಪಾಯಿ ಮಾಡಿದ್ರೆ 8 3 24, 2400 ರೂಪಾಯಿ ಆಗುತ್ತೆ. ನಾವು ಖರ್ಚು ಮಾಡೋದು 1000 ರೂಪಾಯಿ ಅಷ್ಟೇ. ಇನ್ನು 1400 ರೂಪಾಯಿ ಉಳ್ಕೊಳುತ್ತೆ. 400 ರೂಪಾಯಿನ ಲೇಬರ್ಗೆ ಅಂತ ಮತ್ತೆ ತೆಗೀರಿ. ನಾನು ಹೇಳಿದ್ದು ಇಷ್ಟೊತ್ತು ಒಂದು ಚೀಲ ಸಿಮೆಂಟಲ್ಲಿ ಬರೀ ಸಿಮೆಂಟ್ ಕಂಬಗಳು ತಯಾರಾದರೆ ಮಾತ್ರ ಇಷ್ಟು ಅಂತ ಹೇಳಿದೆ. ಅದೇ ನಿಮ್ಮ ಫ್ಯಾಕ್ಟ್ರಿನಲ್ಲಿ ಈ ನೀರಿನ ತೊಟ್ಟಿ ಆಗ್ಬೋದು, ಬಾತ್ರೂಮ್ ಪಿಟ್ನ ರಿಂಗುಗಳಾಗ್ಬೋದು, ಆಮೇಲೆ ಡಿಸೈನ್ ಡಿಸೈನ್ ಕಿಟಕಿಗಳು, ಇನ್ನೂ ಎಷ್ಟೊಂದು ಸಿಮೆಂಟಲ್ಲಿ ಏನೇನೋ ಮಾಡೋದೈತಲ್ಲ ಅವೆಲ್ಲ ಇತ್ತು ಅಂದರೆ ನಿಮ್ಗೆ ಇನ್ನೂ ಪ್ರಾಫಿಟ್ ಆಗ್ತಾ ಹೋಗುತ್ತೆ. ಮುಳ್ತಂತಿ ಕಾಂಪೌಂಡಿಗೆ ಅಂತ ಆರ್ಡ್ರು ಬಂದರೆ ಮಿನಿಮಮ್ 50 ಕಂಬದ ಮೇಲೇ ಆರ್ಡ್ರು ಬರೋದು. ನೀವು ಇದನ್ನ ಏನಪ್ಪ ಮಾಡಬೇಕಂದ್ರೆ ಕ್ವಾಲಿಟಿ ಮಾತ್ರ ಚೆನ್ನಾಗಿ ಉಳಿಸ್ಕೊಬೇಕು. ಕ್ವಾಲಿಟಿ ಕೊಟ್ಟರೆ ನಿಮ್ಮನ್ನ ಹುಡ್ಕೊಂಬಂದು ತೊಗೊಂಡೋಗ್ತಾರೆ ನಿಮ್ಮ ಹತ್ರ. ನನ್ನ ಪ್ರಕಾರ ಈ ಬಿಸ್ನೆಸ್ನ ಶುರು ಮಾಡೋದಕ್ಕೆ ನಿಮಗೆ ಒಂದು 2 ಲಕ್ಷ ರೂಪಾಯಿ ಬೇಕಾಗುತ್ತೆ ನನಗೆ ಗೊತ್ತಿರೋಂಗೆ. ಯಾಕಂದರೆ ಈ ಮಷಿನ್ ಗಿಷಿನ್ ಎಲ್ಲ 1 ಲಕ್ಷದ ಒಳಗಡೆನೆ ಸಿಗುತ್ತೆ. ಬಟ್ ಆದ್ರೂ 1 ಲಕ್ಷ ಎಕ್ಸ್ಟ್ರಾ ಹೇಳಿರ್ತೀನಿ. ಸಿಮೆಂಟು ಡಸ್ಟು ಅದೆಲ್ಲ ಲೆಕ್ಕ ಹಾಕೊಂಡ್ರೆ ಒಂದು 50,000 ಒಳಗಡೆ, 1.5 ಲಕ್ಷದ ಒಳಗಡೆನೆ ಆಗುತ್ತೆ. ಒಂದು 2 ಲಕ್ಷ ಅಂತೂ ಹೊಂಚ್ಕೊಂಡು ಮಾಡಿದ್ರೆ ನಿಮಗೆ 100% ಈ ಬಿಸ್ನೆಸ್ ಅಂತೂ ಕ್ಲಿಕ್ ಆಗುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಶೇರ್ ಮಾಡಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಹೆಂಗೆಲ್ಲ ಮಾಡ್ತಾರೆ, ಎಷ್ಟು ಈಸಿಯಾಗಿ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಪೂರ್ತಿ ನೋಡಾದ್ಮೇಲೆ ಈ ಬಿಸ್ನೆಸ್ನ ನಾನು ಮಾಡಬೇಕು ಅಂತ ಯಾರಿಗೆಲ್ಲ ಇಂಟ್ರೆಸ್ಟ್ ಬರುತ್ತೋ ನಿಮ್ಮ ಊರುಗಳು ಹತ್ತತ್ರನೇ ಎಲ್ಲರೂ ಈ ಕಂಬಗಳು ತಯಾರಾಗ್ತಾ ಇರುತ್ತೆ. ಅಲ್ಲಿ ಹೋಗಿ ಅರ್ಧ ದಿವಸ ನಿಂತ್ಕೊಂಡು ನೋಡಿ ಕ್ಲೀನಾಗಿ, ಆಮೇಲೆ ನಿಮಗೆ ಅನಿಸುತ್ತೆ ನೀವೇ ಈಸಿಯಾಗಿ ಮಾಡ್ಬೋದು ಅಂದ್ಬಿಟ್ಟು. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಮುಂದುವರ್ಸೋಣ ವಿಡಿಯೋನ.
ಕಂಬಗಳು ಶೈನಿಂಗ್ ಬರೋದಕ್ಕೆ ಇಲ್ಲಿ ಏನೋ ಒಂದು ರಾಜ್ಮಾ ಅಂತ ಏನೋ ಒಂದು ಕೆಮಿಕಲ್ನ ಪುಡಿ ಮಾಡಿಕೊಂಡು ಇದನ್ನು ಡೀಸೆಲ್ಗೋ ಅಥವಾ ವೇಸ್ಟ್ ಆಯಿಲ್ ಇರುತ್ತಲ್ಲ ಅದಕ್ಕೋ ಮಿಕ್ಸ್ ಮಾಡಿಕೊಂಡು ಅದನ್ನು ಹಚ್ಚುಗೆ ಇದನ್ನು ಹಚ್ತಾರೆ. ಹಚ್ಚಿ ಆಮೇಲೆ ಸಿಮೆಂಟ್ ಹಾಕ್ತಾರೆ.
भाई ज़्यादा नहीं करे, बाद में करेंगे। नहीं 6 निकल। हाँ जी, देते जाते देते। बचा लियो तेल। बचा।